ನಮ್ಮ ಮಗಳು ಮೂರು ವರ್ಷದಿಂದ ಕೆಲಸ ಮಾಡ್ತಾರೆ, ಇವತ್ತು ಹುಟ್ಟಿದ್ದಬ್ಬ ಅವ್ರಿಗೆ.
ಟ್ವೆಂಟಿ ಫೈವ್ ತುಂಬಿದು ಇವಾಗ twenty sixth madam, twenty sixth birthday actually. ಇವತ್ತು ಒಂದು ಹತ್ತು ದಿವಸ ಮುಂಚೆ ದಿವಸ ಶಾಪಿಂಗ್ ಎಲ್ಲ ಮಾಡಿ ಡ್ರೆಸ್ ಎಲ್ಲ ತೊಗೊಂಡು ಡ್ಯಾ ಡ್ಯಾ ತಂದೆ ಸಾವಿರ ರೂಪಾಯಿ ಖರ್ಚಿಗೆ ಕೊಟ್ಟಿದ್ದಾರೆ. ಅದು ಖುಷಿ ಖುಷಿ ಆದ. ನಿನ್ನೆ ಬೆಳಗ್ಗೆ ಹೋದಾಗ ಅವ್ರ ತಾಯಿಗೆ ದೋಸೆ ಹಾಕಿ ಮ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಅಲ್ಲಿಂದ ಹೋಗಿರೋದು ಆ್ಯಕ್ಚುಲಿ. ನೋಡಿದ್ರೆ ಸಾಯಂಕಾಲ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಆ್ಯಕ್ಚುಲಿ.
ನಿನ್ನೆ ಸಂಜೆ ರಾಜಾಜಿನಗರದ ಇ ವಿ ಬೈಕ್ ಶೋರೂಮ್ನಲ್ಲಿ ಮೃತಪಟ್ಟಂತಹ ಪ್ರಿಯಾ ಅವರ ತಂದೆ ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ. ಘಟನೆ ಯಾವ ರೀತಿ ನಡೀತು, ಎಷ್ಟು ಗಂಟೆಗೆ ನಡೀತು ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಎಷ್ಟು ಗಂಟೆಗೆ ನಿಮಗೆ ಗೊತ್ತಾಯಿತು ಈ ಥರ ಆಕ್ಸಿಡೆಂಟ್ ಆಗಿ?
ನನಗೆ ಆರು ಮುಕ್ಕಾಲು, ಆರು ಐವತ್ತೈದಕ್ಕೆ ನಮ್ಮ ಫ್ರೆಂಡು ಏಳುಮಲೆ ಅಂತಿದ್ದಾರೆ, ಅಲ್ಲೇ ಪಕ್ಕದಲ್ಲಿ ಚಪ್ಪಲ್ ಅಂಗಡಿ ಇಟ್ಕೊಂಡಿದ್ದರು. ಅವರೇ ಫೋನ್ ಮಾಡಿದ್ದು ನನಗೆ, ಈ ಥರ ಪ್ರಿಯಾ ಕೆಲಸ ಮಾಡತ್ತಲ್ಲ, ಅಲ್ಲಿ ಫೈರ್ ಆಗಿದೆ, ನಿನ್ಗೇನಾದ್ರು ವಿಷಯ ಗೊತ್ತಾ? ಏನು ಗೊತ್ತಿಲ್ಲಲ್ಲ ಅಂತ ಹೇಳ್ದೆ ನಾನು. ಆಮೇಲೆ ತಕ್ಷಣ ಅವರು ಕಟ್ ಮಾಡಿ ತಿರುಗಿ ಪ್ರಿಯಾ ಫೋನ್ ಮಾಡಿದ್ರು, ಫೋನ್ ಹೋಯ್ತಾ ಇಲ್ಲ. ಅಲ್ಲಿಂದ ಎದ್ದು ಬಿದ್ದು ಆಟೋಲ್ಲಿ ಹೋದೆ ನಾನು. ಹೋಗಿದ ತಕ್ಷಣ ಎಲ್ಲ ಫೈರ್ ಆಗ್ಬಿಟ್ಟಿದೆ. ಹಾಂ, ಇಪ್ಪತ್ತು ಜನ ಮೇಲೆ ಕೆಲಸ ಮಾಡ್ತಾಯಿದ್ರು. ಹಾಂ, ನಮ್ಮ ಮಗಳು ಮೂರು ವರ್ಷದಿಂದ ಕೆಲಸ ಮಾಡ್ತಾರೆ, ಇವತ್ತು ಹುಟ್ಟಿದ್ದಬ್ಬ ಅವ್ರಿಗೆ. ಹ್ಞೂ, ಏನಿದು, ಅವರು ಓನರ್ ಅವರು ಏನು ಫೋನ್ ಮಾಡಲಿಲ್ಲ, ಏನು ಹೇಳಲಿಲ್ಲ. ಹಾಂ,
ನೀವು ಘಟನೆ ಸ್ಥಳಕ್ಕೆ ಹೋದಾಗ ಅಲ್ಲಿ ಯಾರಾದರೂ ಇದ್ರ, ಕಂಪನಿಯವರು, ಓನರು ಯಾರಾದರೂ
ಇಲ್ಲ, ಯಾರೂ ಇಲ್ಲ, ಬರೀ ಎಲ್ಲ ಮೀಡಿಯಾವರೇ ಇದ್ದರು, ಬರೀ ಮೀಡಿಯಾವರೇ ಇದ್ದರು, ಪಬ್ಲಿಕ್ ಅವರು ಇದ್ದರು, ಮೀಡಿಯಾ ಅವರು ಇದ್ದರು, ಪೊಲೀಸ್ ಸಾಹೇಬರು ಎಲ್ಲ ಅವರೆಲ್ಲ ಇದ್ದರು.
ಯಾರಿಲ್ಲ ಮೇಡಮ್, ಪಬ್ಲಿಕ್ ಅವ್ರ ಇದ್ದಾರೆ ಅಷ್ಟೇ ಮೇಡಮ್. ಕಂಪನಿ
ಯಾರಾದರೂ ಪೊಲೀಸವರು ಅಥವಾ ಫೈರ್ ಎಕ್ಸ್ಟಿಂಗ್ವಿಷರು ಏನಾದರೂ ಬಂದಿದ್ರಾ ಸರ್ ರಕ್ಷಣೆ ಮಾಡೋಕ್ಕೆ ಅಂತ?
ಒನ್ ಅವರ್ ಅವರು ಘಟನೆ ಆಗಿ ಒನ್ ಅವರ್ ಮೇಲೆ ಫೈರ್ ಇಂಜಿನ್ ಬಂತು ಆ್ಯಕ್ಚುಲಿ.
ಹ್ಞೂ, ಎಷ್ಟೊತ್ತಿಗೆ ಆಯ್ತದೆ ಇದುವರೆಗೂ ಗೊತ್ತಿಲ್ಲ ಮೇಡಮ್.
Because of traffic ಇದರಿಂದ ಬಂದಿಲ್ಲ. ಅಲ್ಲಿ ರೂಲ್ ಅಲ್ಲಿ ಕೇಳೋ ಪ್ರಕಾರ ಫೈವ್ ಟ್ವೆಂಟಿಗೆ ಏನೋ ಆಗಿದೆ ಅಂತಂದರು. ಬಟ್ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಆರು ಮುಕ್ಕಾಲು ಬಂದಿದೆ ಮಾಹಿತಿ ನಮ್ಗೆ ಆ್ಯಕ್ಚುಲಿ.
ಆರು ಮುಕ್ಕಾಲಿಗೆ ಅದು ಅವ್ರ ಕಡೆಯಿಂದ ಫೋನ್ ಮಾಡಲಿಲ್ಲ.
ಬಟ್ ಯಾರೇ ಏನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನಾವು ಮೀಡಿಯಾ ನೋಡ್ಕೊಂಡು ಥರ್ಡ್ ಪರ್ಸನ್ ಮುಖಾಂತರ ಇನ್ಫಾರ್ಮೇಷನ್ ತೊಗೊಂಡೆ ಅಲ್ಲಿ ಹೋಗಿದ್ದು. ಅಲ್ಲಿ ನೋಡಿದ್ರೆ ಏನಂತ ಕೇಳಿದ್ರೆ ಏನು ಪ್ರಾಪರ್ ರೆಸ್ಪಾನ್ಸ್ ಇಲ್ಲ, ಏನಾಯ್ತು ಅಂತ ಗೊತ್ತಿರಲಿಲ್ಲ. ಸ್ಟೇಷನ್ ಕರ್ಕೊಂಡು ಹೋದ್ರು ಡೈರೆಕ್ಟಾಗಿ. ಅಲ್ಲಿಂದ ಸ್ಟೇಷನ್ಗೆ ಅಲ್ಲಿ ಮಾಹಿತಿ ಕೊಟ್ಟರೆ ಇದ ಪ್ರಿಯಾ ಅನ್ನೋರು ಮೃತಪಟ್ಟಿದ್ದಾರೆ, ಎಲ್ಲರೂ ಅಲ್ಲಿರೋ ಎಲ್ಲರೂ ಎಸ್ಕೇಪ್ ಆಗಿದ್ದಾರೆ, ಎಲ್ಲ ಬಚಾವಾಗಿದ್ದಾರೆ, ಅವ್ರು ಮಾತ್ರ ಹೊರಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ.
ಹ್ಞೂ, ನಮ್ಮ ಮಗಳು ಮಾತ್ರ ಏನು ಮೇಡಮ್ ಇದು ನ್ಯಾಯನ ಮೇಡಮ್ ಇದು?
ಸರ್ ಅದೆಂಗೆ ಸರ್ ಎಲ್ಲರೂ ತಪ್ಪಿಸ್ಕೊಂಡ್ರು, ನಿಮ್ಮ ಮಗಳು ಮಾತ್ರ ಹೆಂಗೆ?
ಹಾಂ, ಮತ್ತು ಹೆಂಗೆ ನೀವೇ ಕೇಳ್ಬೇಕು ಮೇಡಮ್.
ಅದು ಏನಂತ ಗೊತ್ತಿಲ್ಲ ಮೇಡಮ್ ಆ್ಯಕ್ಚುಲಿ.
ಹತ್ತು ಜನ ಮಾಡ್ತಾರಂತೆ ಕೆಲಸ, ಹತ್ತು
ಹ್ಮ್
ಹಾಂ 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 ಹಾಂ,
ಜನದಲ್ಲಿ ಮಗಳು ಮಾತ್ರ ಲಾಕ್ ಆಗ್ಬಿಟ್ಟಿದೆ. ಹೆಂಗೆ ಅದು?
ಅವರು ಕೆಲಸ ಮಾಡುವಂಥ ಜಾಗ ಯಾವ ರೀತಿ ಇತ್ತು?
ಅದು ಹೆಂಗೆ?
ಎಷ್ಟು ವರ್ಷದಿಂದ ಅವರು ಅದು ಒಂದು ಬೈಕ್ ಶೋ?
ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ, ಮೂರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್
ಅವರು ಅಕೌಂಟೆಂಟು, ಅವರೇ ಮೇಯ್ನ್ ಇನ್ಚಾರ್ಜ್ ನೋಡ್ಕೊಳ್ತಾ ಇದ್ರು. ಅದು ಹೆಂಗೈತಿ ಏನೈತಿ ಇದುವರೆಗೂ ಗೊತ್ತಿಲ್ಲ. ಹ್ಞೂ.
ಸರ್, ಬಿಲ್ಡಿಂಗ್ ಎಲ್ಲ ಹೇಗಿತ್ತು ಸರ್ ಅವ್ರ ಕೆಲಸ?
ಹಳೆ ಬಿಲ್ಡಿಂಗ್ ಮೇಡಮ್ ಆ್ಯಕ್ಚುಲಿ, ಅದು ಹಳೆ ಬಿಲ್ಡಿಂಗ್ ಆ್ಯಕ್ಚುಲಿ. ಅಲ್ಲಿರೋ ಸ್ಥಳೀಯರೆಲ್ಲ ಮುಖಾಂತರ ಎರಡು ತಿಂಗಳು ಮುಂಚೆ ಈ ಥರ ಆಗಿತ್ತಂತೆ ಅನಾಹುತ, ತಿರ್ಗಾ ಈ ಥರ ಆಗಿದೆ ಮೇಡಮ್ ಆ್ಯಕ್ಚುಲಿ.
ಮೊದಲೇ ಆಗಿತ್ತು ಫೈರ್ ಆಕ್ಸಿಡೆಂಟು, ಆದರೂ ಎಚ್ಚೆತ್ಕೊಂಡಿಲ್ಲ.
ಆಗಿದೆ ಅಂತ ಆಗಿದೆ. ಅಲ್ಲಿರೋ ಪಬ್ಲಿಕ್ ಹೇಳಿದ್ರು ಅಲ್ಲಿ ಆಗಿದೆ ಅಂತ ಹೇಳಿದ್ರು ಆ್ಯಕ್ಚುಲಿ. ಎರಡು ತಿಂಗಳು ಮುಂಚೆ ಆಗಿದೆ ಅಂತ ಹೇಳಿದ್ರು. ಬಟ್ ಅದಕ್ಕೆ ಮೇಲೆ ನಮಗೇನು ಮಾಹಿತಿ ಇಲ್ಲ, ಅದ್ರ ಒಳಗಡೆ ಹೆಂಗಿದೆ ಏನಂತ ನಮ್ಗೆ ಅಷ್ಟೊಂದು ಇದಿಲ್ಲ ಆ್ಯಕ್ಚುಲಿ.
ಸರ್, ಇವತ್ತು ಅವ್ರ ಬರ್ತಡೇ ಅಂತ ಕೇಳ್ಪಟ್ವಿ. ಎಷ್ಟನೇ ವರ್ಷ ಅವ್ರಿಗೆ, ಯಾವ ರೀತಿ ಆಚರಣೆ ಮಾಡ್ಬೇಕಂತ
Twenty five twenty five ತುಂಬಿದು ಇವಾಗ twenty sixth madam, twenty sixth birthday actually. ಇವತ್ತು ಒಂದು ಹತ್ತು ದಿವಸ ಮುಂಚೆ ದಿವಸ ಶಾಪಿಂಗ್ ಎಲ್ಲ ಮಾಡಿ ಡ್ರೆಸ್ ಎಲ್ಲ ತೊಗೊಂಡು ಡ್ಯಾ ಡ್ಯಾ ತಂದೆ ಸಾವಿರ ರೂಪಾಯಿ ಖರ್ಚಿಗೆ ಕೊಟ್ಟಿದ್ದಾರೆ. ಅದು ಖುಷಿ ಖುಷಿ ಆದ. ನಿನ್ನೆ ಬೆಳಗ್ಗೆ ಹೋದಾಗ ಅವ್ರ ತಾಯಿಗೆ ದೋಸೆ ಹಾಕಿ ಮ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಅಲ್ಲಿಂದ ಹೋಗಿರೋದು ಆ್ಯಕ್ಚುಲಿ. ನೋಡಿದ್ರೆ ಸಾಯಂಕಾಲ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಆ್ಯಕ್ಚುಲಿ.
ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ? ಏನು actions ಇದೆ next?
ಎಫ್ I R ಆಗಿದೆ madam, station Rajan station F I R ಆಗಿದೆ. ಅದಕ್ಕೆ ಇದು ಎ ಸಿ ಪಿ ಸಾಹೇಬ್ರೆಲ್ಲ ಮಾತಾಡಿದ್ದೀವಿ. ಅದಕ್ಕೆ ಕಾನೂನು ಪ್ರಕಾರ ಏನು ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸೊ ಇದಿಷ್ಟಾಗಿತ್ತು ಪ್ರಿಯಾ ತಂದೆ ಹಾಗೂ ಅವರ ಸಹೋದರರ ಮಾತು. ನೋಡ್ತಾ ಇರಿ PublicNext, ಕ್ಯಾಮ್ರಾಮನ್ ಜಾನ್ ಜೊತೆ ಪದ್ಮಶ್ರೀ.